ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮೀನರಾಶಿಯ ಭವಿಷ್ಯವನ್ನು ಡಿಸೆಂಬರ್ ತಿಂಗಳಲ್ಲಿ ಚಿಂತನೆ ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮೀನರಾಶಾಧಿಪತಿ ಗುರು, ಗುರುವಿನ ಮನೆಯಲ್ಲಿ ಶನಿ ಹೇಳ್ತಕ್ಕಂಥದ್ದು ಜನ್ಮ ಶನಿ ಅಂತ ಕರಿಬಹುದು, ಅಥವಾ ಮೀನರಾಶಿಯವರಿಗೆ ಲಗ್ನ ಶನಿ ಅಂತ ಕೂಡ ಕರಿಬಹುದು. ತುಂಬ ಸಂತೋಷದಾಯಕವಾಗಿರ್ತಕ್ಕಂಥ ಜೀವನ, ಉತ್ತಮ ಸೊಗಸಾದ ಮಿತ್ರತ್ವವನ್ನು ಇರತಕ್ಕಂಥ ತುಂಬ ಚೆನ್ನಾಗಿದ್ದೀರಿ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಿಗೆ ಆಗಾಗ ಅನುಸರಿಸ್ಬೋದು, ಯಾಕೆ ನಮ್ಮ ಜೀವನ ಹೀಗಾಯಿತು, ಯಾಕೆ ನಾವು ಚೆನ್ನಾಗಿದ್ದವರು ತುಂಬ ಕೆಳಮಟ್ಟಕ್ಕೆ ಬರ್ತಾ ಇದೆ, ಯಾಕೆ ನಮಗೆ ತೊಂದರೆ ಆಗ್ತಾ ಇದೆ ಹೇಳ್ತಕ್ಕಂಥೆಲ್ಲ ನಿಮಗೆ ಕಾಣ್ತಾ ಇರ್ಬೋದು. ಹಾಗೆ ಚಂದ್ರ ತುಂಬ ಸಮಾಧಾನ ಶಾಂತಿಕಾರಕವಾಗಿರ್ತಕ್ಕಂಥವ್ರು ಯಾಕೆ ಅಸಮಾಧಾನ ಆಗ್ತಾ ಇದೆ ಹೇಳ್ತಕ್ಕಂಥದ್ದು ಕೂಡ ನಿಮಗೆ ಸೂಚಿಸ್ತಾ ಇದೆ. ಗುರುವಿನ ಯೋಗ ತುಂಬ ಚೆನ್ನಾಗಿ ಇರುತ್ತೆ, ನಿಮಗೆ ಕೋಟ್ಯಾಧೀಶರನ್ನಾಗಿ ಮಾಡ್ತಕ್ಕಂಥ ಗುರುವಿನ ಸಂಪೂರ್ಣ ಕೃಪೆ ನಿಮಗಿದೆ. ಬಲಿಷ್ಠವಾಗಿರ್ತಕ್ಕಂತಹ ರಾಜಯೋಗ, ಆನೆ ನಡೆದಿದ್ದೇ ದಾರಿ, ಕೋಗಿಲೆ ಹಾಡಿದ್ದೇ ಕೂಗು ಹೇಳತಕ್ಕಂಥದ್ದು, ಈ ಥರದ ಒಂದಷ್ಟು ಯೋಗ ನಿಮ್ಮದಾಗಿರತ್ತೆ ಹೇಳತಕ್ಕಂಥದ್ದು. ಬಲಿಷ್ಠವಾಗಿರ್ತಕ್ಕಂಥ ರಾಜಯೋಗ, ಮಹಾಲಕ್ಷ್ಮಿಯ ಕೃಪಕಟಾಕ್ಷ ಐಶ್ವರ್ಯ ಸದಾ ನಿಮಗೆ ಇರುತ್ತೆ ಹೇಳತಕ್ಕಂಥದ್ದು. ಇನ್ನು ಸರ್ಕಾರಿ ಉದ್ಯೋಗದಲ್ಲಿ ಕೂಡ ಹೆಚ್ಚು ಲಾಭ ಸಿಗುತ್ತೆ, ಲಾಭದಾಯಕವಾಗಿರುತ್ತೆ. ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಹಣ ನಿಮ್ಮ ಕೈಗೆ ಸೇರುತ್ತೆ. ಅಷ್ಟೇ ಅಲ್ಲ, ವಿವಿಧ ವಿವಿಧ ರೀತಿಯಲ್ಲಿ ಕೂಡ ನಿಮಗೆ ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ಯೋಗ ನಿಮಗೆ ಸಿಗುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಇನ್ನು ಕಲೆ ಸಂಗೀತ ಕ್ಷೇತ್ರದಲ್ಲಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನ ಬದುಕಿನಲ್ಲಿರ್ಬೋದು, ಅಥವಾ ವಧುವರರ ವಿವಾಹ ಯೋಗ ಇರ್ಬೋದು, ಈ ಥರದಲ್ಲಿ ಕೂಡ ನಿಮಗೆ ಜಾಣ್ಮೆಯಿಂದ ತುಂಬ ಹಿರಿಯರ ಪ್ರೋತ್ಸಾಹ, ಹಿರಿಯರ ಆಶೀರ್ವಾದದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಬಹುದು. ತುಂಬ ಅನುಗ್ರಹ ಸಿಗುತ್ತೆ ಹೇಳ್ತಕ್ಕಂಥದ್ದು. ಹಣದ ಅಭಾವ ನಿಮಗೆ ಯಾವುದೇ ಥರದಲ್ಲಿಯೂ ಕೂಡ ಡಿಸೆಂಬರ್ ತಿಂಗಳಲ್ಲಿ ಹಣದ ಕೊರತೆ ಮೀನರಾಶಿಯವರಿಗೆ ಉಂಟಾಗುವುದಿಲ್ಲ. ನೀವು ಅಂದುಕೊಂಡಕ್ಕಿಂತಲೂ ಹೆಚ್ಚು ಹಣ ನಿಮಗೆ ಕೈಗೆ ಸೇರುತ್ತೆ. ಸಾಲಬಾಧೆ ಮತ್ತು ಬಡ್ಡಿ ವ್ಯವಹಾರ, ಕೈ ಸಾಲ ಇವೆಲ್ಲವೂ ಕೂಡ ತೀರಿಸ್ಕೊಳ್ಳಿಕ್ಕೆ ಒಳ್ಳೆಯ ಸುವರ್ಣ ಅವಕಾಶ ಹೇಳತಕ್ಕಂಥದ್ದು. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ತುಂಬ ಚೆನ್ನಾಗಿ ಯೋಗಪ್ರದವಾಗಿದೆ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ದಶಾಸಂಧಿ ಇತ್ಯಾದಿಗಳನ್ನು ಕೂಡ ಚಿಂತನೆ ಮಾಡ್ಬೋದು ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.